ಶಾಲಾ ಪ್ರಾರ್ಥನಾ ಅವಧಿಯ ಕಲಿಕಾ ಚಟುವಟಿಕೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು, ವಾರ ಮಂಗಳವಾರ. ನನ್ನ ಹೆಸರು ಅಮೃತ ನಿಂಗಪ್ಪ ತಳವಾರ್. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ಇದು ಒಂದು ಪೂರ್ಣ ವಸ್ತು. ಇದನ್ನು ಎ- ನಾಲ್ಕು ಭಾಗ ಮಾಡಿ ನನ್ನ ಆ, ಸ್ನೇಹಿತರಿಗೆ ಕೊಟ್ಟರೆ ಇದನ್ನು ಭಿನ್ನರಾಶಿಯಲ್ಲಿ ನಾಲ್ಕನೆಯ ಒಂದು ಎನ್ನುತ್ತಾರೆ. ಇದು ಒಂದು ಪೂರ್ಣ ವಸ್ತು. ಇದನ್ನು ಎರಡು ಭಾಗ ಮಾಡಿ ನನ್ನ ಸ್ನೇಹಿತರಿಗೆ ಕೊಟ್ಟರೆ ಇದನ್ನು ಭಿನ್ನರಾಶಿಯಲ್ಲಿ ಎರಡನೆಯ ಒಂದು ಎನ್ನುತ್ತಾರೆ. ಧನ್ಯವಾದಗಳು.
ಧನ್
ಅವನ ಕೈಯಾಗ ಹಿಡ್ಕೊ, ನೀ ಹಿಡ್ಕೊ ಅಮೃತ ಅದನ್ನ.
ಶಾಲಾ ಪ್ರಾರ್ಥನಾ ಕ ಅವಧಿಯ ಕಲಿಕಾ ಚಟುವಟಿಕೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು, ವಾರ ಮಂಗಳವಾರ, ತರಗತಿ ನಾಲ್ಕು. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ಭಿನ್ನರಾಶಿಗಳ ಪರಿಚಯ. ಇದು ಒಂದು ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಸಮನಾಗಿ ನಾಲ್ಕು ಭಾಗ ಮಾಡಿದರೆ ಒಂದು ಭಾಗ ನನ್ನ ಸ್ನೇಹಿತರಿಗೆ ಕೊಟ್ಟರೆ ಇದನ್ನು ನಾಲ್ಕನೆಯ ಭಿನ್ನರಾಶಿಯಲ್ಲಿ ನಾಲ್ಕನೆಯ ಒಂದು ಎನ್ನುತ್ತಾರೆ. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಸಮನಾಗಿ ನಾಲ್ಕು ಭಾಗ ಮಾಡಿದರೆ ಸಮನಾಗಿ ಎರಡು ಭಾಗ ಮಾಡಿದರೆ ಇದನ್ನು ಒಂದು ಭಾಗ ನನ್ನ ಸ್ನೇಹಿತರಿಗೆ ಕೊಟ್ಟರೆ
ನಾಲ್ಕು.
ಇದನ್ನು ಎರ ಭಿನ್ನರಾಶಿಯಲ್ಲಿ ಎರಡನೇ ಒಂದು ಎನ್ನುತ್ತಾರೆ.
ಧನ್ಯವಾದಗಳು.
ಧನ್ಯವಾದಗಳು.